ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಯರಿಕೊಪ್ಪ ಬೈಪಾಸ್ ಹತ್ತಿರ ಭೀಕರ ಅಪಘಾತ. ಧಾರವಾಡ ನಗರದ ಯರಿಕೊಪ್ಪ ಬೈಪಾಸ್ ಹತ್ತಿರ ನಿನ್ನೆ ಅಪ್ಪಿ ಆಟೋ ಹಾಗೂ ಕಾರ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ನಾಲ್ಕು ಮಂದಿಗೆ ಗಾಯಗಳಾಗಿದ್ದು, ಗಾಯಾಳುಗಳನ್ನು ತೇಜಸ್ವಿ ನಗರದ ರಹವಾಸಿ ಎಂದು ಗುರುತಿಸಲಾಗಿದೆ. ಈ ಅಪಘಾತವು ರಾತ್ರಿ ಸುಮಾರು ಹನ್ನೊಂದು ಮೂವತ್ತಕ್ಕೆ ಸಂಭವಿಸಿದೆ. ಧಾರವಾಡ ನಗರದ ತೇಜಸ್ವಿ ನಗರದ ನಿವಾಸಿಗಳಾದ ಕುಮಾರ್ ಕೋರ್ಶೆಟ್ಟಿ, ಪತ್ನಿ ರೇಣುಕಾ ಕೋರ್ಶೆಟ್ಟಿ, ಮಕ್ಕಳಾದ ಸಾತ್ವಿಕ್ ಮತ್ತು ವೇದಾಂತ್ ಗಾಯಗಳಾಗಿದ್ದಾರೆ. ಈ ಕುಟುಂಬವು ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ಕಾರ್ತಿಕ ಹಚ್ಚಿ ಊಟ ಮುಗಿಸಿಕೊಂಡು ಧಾರವಾಡಕ್ಕೆ ಅಪ್ಪಿ ಆಟೋದಲ್ಲಿ ತೆರಳುತ್ತಿರುವ ಸಂದರ್ಭದಲ್ಲಿ ಯರಿಕೊಪ್ಪ ರಮ್ಯಾ ರೆಸ್ಟೋರೆಂಟ್ ಹತ್ತಿರ ರೋಡ್ ಬ್ರೇಕ್ನಲ್ಲಿ ಆಟೋ ಸ್ಲೋ ಮಾಡಿದಾಗ ಹಿಂದಿನಿಂದ ಬಂದ ಕಾರು ಡಿಕ್ಕಿ ಹೊಡೆದ ಕಾರಣ ಈ ಘಟನೆ ಸಂಭವಿಸಿದೆ. ರಭಸದಿಂದ ಕಾರು ಡಿಕ್ಕಿ ಹೊಡೆದ ಕಾರಣ ಆಟೋ ಮುಂದಿನ ಲಾರಿಗೆ ಡಿಕ್ಕಿ ಹೊಡೆದು ನುಚ್ಚು ನುಜ್ಜಾಗಿದೆ. ಹಿಂದಿನಿಂದ ಡಿಕ್ಕಿ ಹೊಡೆದ ಕಾರು ಮಹಾರಾಷ್ಟ್ರ ಪಾಸಿಂಗ್ ಆಗಿದ್ದು, ಚಾಲಕ ಮದ್ಯವನ್ನು ಸೇವಿಸಿ ಕಾರ್ ಚಾಲನೆ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ. ಘಟನೆಯ ನಂತರ ಕಾರು ಚಾಲಕ, ಅದರಲ್ಲಿದ್ದವರು ಕಾರು ಬಿಟ್ಟು ಪರಾರಿಯಾಗಿದ್ದಾರೆ. ಮಾಹಿತಿ ತಿಳಿದ ತಕ್ಷಣ ಸ್ಥಳೀಯರು ನುಗ್ಗಿಕೆರೆ ನಿಂಗಪ್ಪ ಕುಡುವಕ್ಕಗಲ್ಗೆರೆ ಅವರಿಗೆ ಕರೆದು ಅವರ ವಾಹನದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಮಳೆಯ ಮಹಿಳೆ ಮುಖಕ್ಕೆ ಹೆಚ್ಚು ಪೆಟ್ಟು ಬಿದ್ದಿದ್ದರಿಂದ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ನಂತರ ತಡವಾಗಿ ಬಂದ ಟೋಲ್ ಆಂಬ್ಯುಲೆನ್ಸ್ ಚಾಲಕನನ್ನು ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ಈ ಘಟನೆಯಲ್ಲಿ ಯಾವುದೇ ಜೀವಹಾನಿಯಾಗಿಲ್ಲೆಂದು ತಿಳಿದು ಬಂದಿದೆ. ಈ ಸ್ಥಳದಲ್ಲಿ ಪದೇ ಪದೇ ಅಪಘಾತ ಸಂಭವಿಸುತ್ತಿದ್ದು, ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ದಾರಿ ದೀಪ ಹಾಗೂ ರೋಡ್ ಬ್ರೇಕ್ಗೆ ಬಣ್ಣ ಪಟ್ಟಿ ಹೊಡೆಯಬೇಕೆಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸರ್, ಸರ್, ಹೆಂಗ ಸರ್ ಆಕ್ಸಿಡೆಂಟ್ ಇದೆ?
ಅದು ರಿಕ್ಷಾ ರೋಡ್ ಹಂಪ್ಸಿ ಸ್ಲೋ ಆಗಿತ್ತು ರೀ. ಅದು ಹಿಂದಿಂದ ಬಂದು ಹೊಡೆದಾರ.
ಇವ್ರು ಎಲ್ಲಿಂದ ಬರಾಕ್ತಿದ್ದು ಕಾರ್ ಇದೆ?
ಇದು ಹುಬ್ಳಿ ಕಡೆಯಿಂದ ಬರತ್ತಿತ್ತು, ಅದು ಹುಬ್ಳಿ ಕಡೆಯಿಂದ ಬರ
ಎರಡು ಹುಬ್ಳಿಯಿಂದ ಬರ್ತಾ ಇದ್ವು. ಮತ್ತು ಹುಬ್ಳಿಯಿಂದ ಬರ್ತಾ ಇರುವಾಗ ಹಿಂದಿಂದ ಹೊಡೆದಿಲ್ಲ ಅದು?
ಹಿಂದಿಂದ ಹೊಡೆದ.
ಮತ್ತು ಆಟೋಗೆ ಮುಂದಿಂದ ಎಲ್ಲ ಜಬ್ಬಿ ಆಗೈತಲ್ಲ?
ಅದು ಇನ್ನೊಂದು ಗಾಡಿ ಟಚ್ ಆಗಿರ್ಬೇಕು.
ಮತ್ತೆ ಇವು ಬಂದು ಪ್ರೆಷರ್ ಫೋರ್ಸ್ಲಿ ಗುದ್ದಿದ್ದಕ್ಕೆ ಮತ್ತೆ ಹೋಗಿ ಮುಂದಿನ ಗಾಡಿ ಗುದ್ದಾನ.
ಇನ್ನೊಂದು ಗಾಡಿ ಹೊಡೆದ. ಅದೇ ಗಾಡಿ ಇತ್ತು ಟ್ರಕ್?
ಟ್ರಕ್ ಇತ್ತಂದ್ರೆ ಅದು ಹೋಗೈತ್ರಿ ಅದು.
ಅದು ಪಾಸ್ ಆಗೈತೆ.
ನೀವು ಇಲ್ಲಿನವ್ರೇನು ಸರ್? ಇಲ್ಲ.
ಇಲ್ಲೇ ಲೋಕಲ್.
ಲೋಕಲ್.
ಆಮ್ಯಾಗ ಇವ್ರ ಆಂಬುಲೆನ್ಸ್ ಈಗ ಬಂದತ್ರಿ ಇದು.
ಹಾಂ.
ಅವ್ರ ನುಗ್ಗಿಕೇರಿ ನಿಂಗಪ್ಪರಿಗೆ ಫೋನ್ ಹಚ್ಚಿರ, ಐದು ನಿಮಿಷಕ್ಕೆ ಬಂದಾರೆ ಅವ್ರ ಗಾಡ್ಯಾಗ ತೊಗೊಂಡು.
ಆಸ್ಪತ್ರೆ ಅದಾರ ಈಗ ಆಲ್ರೆಡಿ ಆಸ್ಪತ್ರೆಗೆ ಹೋಗ್ಯಾರ್ರಿ ಅವರು.
ತಾಸು ಗುದ್ದಾಡಿದ್ರು ಬರಾಕ್ತಾ ಇರಲ್ರಿ ಅವ್ರು ಲೋಕಲ್ ಆಂಬುಲೆನ್ಸ್. ಇಲ್ಲೇ ಹೈವೇದಾಗ ಇರ್ಕೊಂಡ.
ಹಾಂ, ಅವ್ರ ಆಸ್ಪತ್ರೆಗೆ ಹೋದ ನಂತರ ಆಂಬ್ಯುಲೆನ್ಸ್ ಬಂದದ.
ಹಾಂ, ಇವ್ ಆಮ್ಯಾಗ ಆಂಬುಲೆನ್ಸ್, ಈ ಆಂಬುಲೆನ್ಸ್ ರೀ, ಗೌರ್ಮೆಂಟ್ ಆಂಬುಲೆನ್ಸ್ ಆಮ್ಯಾಗ ಬಂದತ್ರಿ.
ಆಸ್ಪತ್ರೆಗೆ ಹೋದ್ಮೇಲೆ
ಹೌದು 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 ಐದ ನಿಮಿಷನಾಗ ಬಂದನ್ರಿ.
ಈಗೇನು ಪೆಟ್ ಬ ಇದು ಡ್ರೈವರ್ ಉಳ್ದಾನ ಏನು?
ಹಾಂ, ಅವ್ರಿಗೆ ಸ್ವಲ್ಪ ಕಾಲಿಗೆ ಆಮ್ಯಾಗ ಇಂಥಲ್ಲಿ ಆ ಹುಡುಗರು ಸ್ವಲ್ಪ ಇಂಥ ಬಾಯಿಗೆ ಎಲ್ಲ ಪೆಟ್ಟಾಗೈತಿ.
ಅಂದ್ರೆ ಆಟೋ ಒಳಗೆ ಎಷ್ಟು ಜನ ಇದ್ರು?
ಆಟೋ ಒಳಗೆ ನಾಲ್ಕು ಜನ ಇದ್ರಿ, ಇಬ್ರು ಗಂಡ ಐತಿ, ಎರಡು ಸಣ್ಣ ಹುಡುಗರು, ಫ್ಯಾಮ್ಲಿ ರೀ ಅದು.
ಹಾಂ ಹಾಂ ಎಲ್ಲಿ ಧಾರವಾಡದವ್ರು ಅವರು?
ಹಾಂ, ಧಾರವಾಡ.
ಇಲ್ಲಿ ಕಾರ್ ಒಳಗಿದ್ದವ್ರಿಗೆ ಏನಾಗಿದೆ?
ಇವ್ರಿಗೇನಾಗಿಲ್ಲ ರೀ, ಇವ್ರಿಗೇನಾಗಿಲ್ಲ.
ಇವ್ರಿಗೆ ಏನಾಗಿಲ್ರಿ ಅವ್ರು.
ಏನಾಗಿಲ್ಲ.
ಇವ್ರು ಮಸ್ತ್ ಎಣ್ಣೆ ಕೊಡೋದ ಮಸ್ತ್ ಮಜಾ ಮಾಡತ್ತಾರೆ.
ಇವ್ರು ಓಡಿ ಹೋಗಿದಾರ ಸರ್ ಇವರು.
ಹಾಂ, ಓಡಿಗಿದಾರೆ ಓಡಿಗ್ಯಾರ.
ಅಂದ್ರೆ ಇವರು ಕುಡಿದ ನಿಶೆ ಒಳಗಿದ್ರ ಕಾರ್ನವ್ರು?
ಹಾ, ಹಾಕಿ ಓಡಿ ಹೋಗಿದಾರೆ ಇವರು.
ಫುಲ್ ಟೈಟ್ ಇದ್ರಿ.
ಹಾಂ, ಹೌದು ಹೌದು ರೀ.
ಹಾಂ, ಹೇಳಿ.
ಇಲ್ಲಿ ಆಕ್ಸಿಡೆಂಟ್ ಆಗಿ ಅರ್ಧ ಗಂಟೆ ಆದ್ರೂ ಟೋಲಿನ ಆಂಬುಲೆನ್ಸ್ ಇಲ್ಲೇ ಹತ್ತಿರ ಇದೆ, ನೂರು ಮೀಟರ್ ಆಗೋದಿಲ್ಲ, ಇಲ್ಲೇ ಇದೆ ಸರ್.
ಹಾಂ
ಯಾರು ಅವರು ಬಂದಿಲ್ಲ, ಡ್ರೈವರ್ ಇಲ್ಲ ಅಂತಾರೆ, ಅವ್ರು ಇಲ್ಲ ಅಂತಾರೆ. ಕಡೆ ಒನ್ ಜೀರೋ ಏಟ್ ಬಂದ್ರೆ ಕಡೆಗೆ ಒನ್ ಜೀರೋ ಏಟ್ ಬರೋ ಲೇಟ್ ಆಯ್ತು. ಕಡೆಗೆ ಇಲ್ಲಿ ನಿಂಗಪ್ಪಣ್ಣಂಗೆ ಫೋನ್ ಹಚ್ಚಿದ್ರು ಇವರು, ಸಿದ್ದು ಅಣ್ಣ ಅವ್ರು ಬಂದು ಕಡೆಗೆ ಇಮಿಡಿಯೇಟ್ ಮಕ್ಕಳನ್ನ ಮತ್ತು ನಿಂಗಪ್ಪಣ್ಣ ನುಗ್ಗಿಕೇರಿ ಅವರು,
ಹ್ಞೂ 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 ಯಾರು ನಿಂಗಪ್ಪಣ್ಣವರು?
ನುಗ್ಗಿಕೇರಿ
ನುಗ್ಗೇಕಿರಿ ಅವರು.
ಅಧ್ಯಕ್ಷ ಅವ್ರು ತಗೊಂಡು ಹೋದ್ರು.
ಅಧ್ಯಕ್ಷರಲ್ರಿ, ಇಲ್ಲಿ ಆಪ ಆಪತ್ ಬಾಂಧವ
ಇಂದ ಆಂಬ್ಯುಲೆನ್ಸ್ ಯಾವಾಗ ಬಂದಿದೆ ಇಲ್ಲ?
ಆಂಬುಲೆನ್ಸ್ ಅವ್ರದ್ದು ಆದ್ಮೇಲೆ ಕರ್ಕೊಂಡು ಹೋದ್ಮೇಲೆ ಬಂದಿತ್ತು ಸರ್.
ಇವ್ರು ಬಂದು ಕರ್ಕೊಂಡು ಹೋದ್ಮ್ಯಾಗ ಬಂದಾರ.
ಸರ್, ಪೊಲೀಸರು ಯಾವಾಗ ಬಂದ್ರಿಲ್ಲ?
ಪೊಲೀಸ್ ಈಗ ಬಂದಿದ್ದು, ಜಸ್ಟ್ ಬಂದಿದ್ರು ಈಗ.
ಅಂದ್ರೆ ಎಲ್ಲ ತಗೊಂಡು ಹೋದ ನಂತರ
ತಗೊಂಡು ಹೋದ್ರು ಪೊಲೀಸ್ ಬರೋ ಲೇಟ್ ಆಗಿತ್ತು ಸರ್.
ಪೊಲೀಸರು ಬರೋದು ಲೇಟೆ.
ಹ್ಞೂ
ಇವರು ಇವರು ಈಗ ಬಂದ್ರು ಸರ್. ಈಗ
ಆಂಬ್ಯುಲೆನ್ಸ್ ಅವರು.
ಹೈವೇ ಪೆಟ್ರೋಲ್
ಅವೇ ಪೆಟ್ರೋಲ್ ಈಗ ಬಂತು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ,
ಅವರೆಲ್ಲ ಬಂದ್ಮ್ಯಾಗ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಹೋದ್ಮ್ಯಾಗ ಇವ್ರು ಬಂದಾರ.
ಹಾಸ್ಪಿಟ್ಲಿಗೆ ಹೋದ್ಮೇಲೆ ಇವ್ರು ಬಂದ್ರು.
ಅಂದ್ರೆ ಈ ಸ
ಇಲ್ಲಿ ಇಲ್ಲಿ ಏನು ರೋಡ್ನಾಗ ಸೇಫ್ಟಿ ಇಲ್ಲ ಸರ್. ಇಲ್ಲಿ ಒಂದು ರೋಡ್ ಅಂಶ ಬಿಳೆ ಪಟ್ಟಿಲ್ಲ, ಏನಿಲ್ಲ. ಇನ್ನೊಂದು ನಾಲ್ಕೈದು ತಿಂಗಳು ಐತೆ ಅಂತ ಹಿಂಗೆ ಬಿಟ್ಬಿಟ್ಟಾರ ನೋಡ್ರಿ ಸರ್.
ಹಾಂ, ಲೈಟ್ ಸದ್ಯಕ್ಕೆ ಹಾಕಲ್ಲ ಇಲ್ಲ?
ಇಲ್ಲೆಲ್ಲ ಲೈಟ್ ಹಾಕಲ್ಲ, ಏನಿಲ್ಲ ರೀ.
ಇವಾಗೆಲ್ಲ ನಾವು ದಾಂಧಲೆ
ಲೈಟ್ ಈಗ ಹಾಕಿದ್ದು,
ಈಗ
ಮಾಡದ್ಮೇಲೆ ಲೈಟ್
ಈಗ
ನಾವು ಬಾಯ್
ಹಾಕಿದ್ರಿ.
ಲೈಟ್
ಮಾಡಿ ಜಗಳ ಮಾಡಿ ಹಾಕ್ಸಿರ್ರಿ.
ಹಾಂ
ನಾವೆಲ್ಲ ಜಗಳ ಮಾಡಿ ಬೈದಾದ್ಮೇಲೆ ಈ ಲೈಟ್ ಓಪನ್ ಮಾಡ್ರಿ.
ಲೈಟ್
ಈಗ
ಹಾಂ ಹಾಂ
ಲೈಟ್ ಈಗ ಹಾಕಿದ್ದು.
ಹಂಸಿಗೆ ಒಂದ್ ವೈಟ್ ಪಟ್ಟಿ ಇಲ್ಲ, ಹಂಸ ಐತೆ ಅಂತ ಗೊತ್ತಾಗಂಗಿಲ್ಲ.
ಸಣ್ಣ ಸಣ್ಣ ಮಕ್ಳು ಅದಾವ್ರಿ ಇವ್ರು. ಈಗ ಬಂದಾರ ನೋಡ್ರಿ. ಈ ಟ್ರೈನ್ ಎಲ್ಲ ಸುಮ್ಮನೆ ಹೆಸರಿಗೆ ರೀ ಇವ.
ಹ್ಞೂ
ಇಲ್ಲೆಲ್ಲ ಆದ್ಮ್ಯಾಗ ಇವ ಸುಮ್ಮನೆ ಹೆಸರಿಗೆ ಒಂದು ಟ್ರೈನ್, ಒಂದು ಆಂಬುಲೆನ್ಸ್ ರೀ.
ಇಲ್ಲಿ ಬಹಳ ದೂರ ಇದ್ರೆ ಒಂದು ಮಾತು ಬೇರೆ ಸರ್, ಹತ್ರ ಇದೆಯಲ್ಲ, ನೂರು ಮೀಟರ್ ಡಿಸ್ಟೆನ್ಸ್ ಇದೆ.
ಹ್ಞೂ ಹ್ಞೂ ಅಲ್ಲ, ಇದಕ್ಕೆ ಮುಂಚೆ ಆಕ್ಸಿಡೆಂಟ್ ಆದಾಗ ಇದು ಇವ್ರು ಪೊಲೀಸ್ ಲಘು ಬರ್ತಾರ ಅಥವಾ?
ಏ ಅವರೇ ಮೊದಲು ಬರದ್ರಿ ಇಲ್ಲಿ,
ನಿಂಗಪ್ಪಣ್ಣೆ ಬರ್ತಾರೆ, ನಿಂಗಪ್ಪಣ್ಣೆ ಬರ್ತಾರೆ.
ಹಾಂ,
ಆಮೇಲೆ ಇವ್ರ ಹಿಂದ್ಗಡೆ ಬರ್ತಾರೆ.
ತಮ್ಮ ಹೆಸರು ಸರ?
ನಮ್ಮ ಹೆಸರು ಅನೂಪ್ ಶೆಟ್ಟಿ ಅಂತ.
ಅವರ ಕರ್ಕೊಂಡು ಹೋಗ್ಯಾರ ಹಾಸ್ಪಿಟ್ಲ್ಗೆ.
ನೋಡ್ರಿ, ಈ ತರ ಆಗೈತ್ರಿ ಅದ.
ಹಾ, ಹೌದು ಸರ್, ಹೌದು. B S P S.
ಅಲ್ರಿ, ಇದು ಆಗೋದೇನು
ನಂಬರು
ಅಲ್ಲ ಸರ, ಸರ ಹೆಂಗಿರ್ತೈತೆ ಅಂದ್ರೆ ಇದು ಪ್ರೈವೇಟ್ ಕರ್ದಾಗ ಬರೋದೈತೆ ಪ್ರೈವೇಟ್.
ರೈಟ್ ರೈಟ್, ಅದು ಬರೋಬರಿ.
ಈ ಗಾಡಿ ಪ್ರೈವೇಟ್ ಇರ್ತೈತೆ.
ಆಂಬುಲೆನ್ಸ್ ಲೇಟ್ ಆಗಿ ಬಂದೈತೆ ಅಂತಲ್ರಿ.
ಸೀದಾ ನಿಲ್ರಿ.
ಸರ್, ಇದು ಆಕ್ಸಿಡೆಂಟ್ ಯಾವಾಗ ಬ ಆದ ನಂತರ ನೀವು ಬಂದಿರಿ ಇದಕ್ಕೆ?
ಮೆಸೇಜ್ ಸಿಕ್ಕ ಸಿಕ್ಕ ಮ್ಯಾಲೆ ಬಂದೆ ನೋಡಿ.
ಹಾ, ಮೆಸೇಜ್ ಸಿಗ್ದ ಎಲ್ಲಿದ್ರಿ ನೀವು ಅವಾಗ?
ಮೆಸೇಜ್ ಸಿಕ್ಕ ತಕ್ಷಣ ನೀವು ಎಲ್ಲಿದ್ದೀರಿ?
ಊಟಕ್ಕೆ ಹೋಗಿದ್ದೆ. ಊಟಕ್ಕೆ ಊಟಕ್ಕೆ ಹೋಗಿದ್ದೆ.
ಸ್ವಲ್ಪ ಜೋರು ಹೇಳ್ರಿ ಸ್ವಲ್ಪ.
ಜೋರ್ ಹೇಳ್ರಿ.
ಊಟ ಎಲ್ಲಿ, ಊಟಕ್ಕೆ ಎಲ್ಲಿ ಹೋಗಿದ್ರಿ?
ಮನೆಗೆ, ಇಲ್ಲೇ ಮನೆಗೆ ವೀಕೆಂಡ್ ಹಾಕಿದ್ವಿ.
ಅಲ್ಲ, ಈಗ ಎಮರ್ಜೆನ್ಸಿ ಅಂದ್ರೆ ಆಕ್ಸಿಡೆಂಟ್ ಆತಂದ್ರೆ ನೀವು ಊಟಕ್ಕೆ ಹೋದ್ರೆ ಇನ್ನೊಬ್ರು ಯಾರು ಇರುದಿಲ್ಲ ಅದಕ್ಕೆ.
ಇಲ್ಲ, ಬರ್ಬೇಕಾಗಿತ್ತು, ಸುಟಿ ಮಾಡಿ.
ಸತ್ ಮ್ಯಾಗ ಬರ್ತೀರಿ?
ಅಲ್ಲ, ಅಂದ್ರೆ ಈಗ ಪೇಷಂಟ್ ಹೋಗಿ ಸಿವಿಲ್ ಹಾಸ್ಪಿಟಲ್ ಅಡ್ಮಿಟ್ ಆದ ನಂತರ ನೀವು ಬರ್ತೀರಂದ್ರೆ ಇಲ್ಲ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಒಳಗೆ ನಿಮ್ಗೆ ಬರಕ್ ಆಗ್ತಾ ಇಲ್ಲ.
ಹ ಹ
ಈಗ ಊಟ ಮಾಡಿ ಬರ್ಬೇಕಂದ್ರೆ ಒಮ್ಮೆ ಸತ್ ಹೆಣ ಆದ್ಮ್ಯಾಗ ನೀವು ಬರೋರು.
ಯಾಕ ನಿಮ್ಗೂ ಇದಿರಂಗಿಲ್ಲಲ್ಲ ಅದ್ರ ಬಗ್ಗೆ.
ಹಾ, ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತೇಳಿ.
ಹ ನಿಮ್ ಬಗ್ಗೆ ಕ್ಲಿಕ್ ಮಾಡಬಾರ್ದು.
ಹ್ಞೂ.
ಹೋಗಿ ಮನೆಯಲ್ಲಿ ಮಲ್ಗೋಗ್ರಿ. ಯಾಕೆ ಮಾಡ್ತೀರಿ ಡ್ಯೂಟಿ? ಹಾ, ನಾವೇನ್ ಕತಿ ಹೇಳಕತ್ತೇನ ನಿಮ್ಗೆ? ಹಾ, ಕತಿ ಹೇಳ್ತಾ ಇದ್ದೇನಾ? ಓ ಹಲೋ, ಈ ಕಡೆ ನೋಡ್ರಿ, ನಾನ್ ಕತಿ ಹೇಳಕತ್ತೇನೆ ನಿಮ್ಗೆ. ಹಾ, ಏನಾಯ್ತು? ಅದ್ ಯಾರೋ ಅಮಾಯಕ ಹೋಗ್ತಾನಲ್ರಿ, ಅದು ಆಂಬುಲೆನ್ಸ್ ಅದ ಚಾಟಾರ ಅದು. ಹಾ, ನೀವ್ ಯಾವ ಕಡೆ ಮಕ? ಆ ಕಡೆ ನೋಡ್ರಿ ಮಕ ಒಂದ್ ಕಡೆ. ಇಲ್ಲಿ ಮಾಡಿದ್ರೆ ಏನಾಗೋದೈತಿ? ತಪ್ಪು ಮಾಡಿ ಮತ್ತೆ ಇದ್ ಮಾಡ್ತೀರ ನೀವು? ಹಾ, ಇಲ್ಲಿ ನೋಡ್ರಿ, ಏನಾಯ್ತು?
ಹಲೋ, ನನ್ನ ಹೆಸರು ಕುಮಾರ್ ಕುರ್ಶೆಟ್ರು.
ಹಾಂ, ಹೇಳಿ ನಿಮ್ಮ ಹೆಸರು? ಹ್ಞೂ ರೀ.
ಸಿದ್ಧಾರೂಢ ಮಠಕ್ಕೆ ಹೋಗಿದ್ವಿ ಕಾರ್ತಿಕ್ ಹಚ್ಬೇಕಂತೇಳಿ.
ಹ್ಞೂ. ಹ್ಞೂ.
ಅಲ್ಲಿಂದ ಸೀದಾ ಹೊಳ್ಳಿ ಎಲ್ಲ ಮುಗಿಸ್ಕೊಂಡು ಊಟ ಅದು ಮಾಡಿ ಮನೆಗೆ ಬರಾಂತಿದ್ವಿ ನಾವು.
ಹ್ಞೂ.
ಮನೆಗೆ ಬರೋ ಮುಂದೆ ಆಕ್ಸಿಡೆಂಟ್ ಆತು. ಅದು ಹೆಂಗೆ ಆತಂತ ನನಗೂ ಗೊತ್ತಿಲ್ಲ ರೀ.
ಹ್ಞೂ.
ಆಕ್ಸಿಡೆಂಟ್ ಆಗಿದ್ದ ನನಗೆ ಗೊತ್ತಿಲ್ಲ.
ಹಾಂ, ಯಾರ್ಯಾರು ಇದ್ದೀರಿ?
ನಾನು, ನಮ್ಮ ಮಿಸ್ಸಸ್, ನಮ್ಮ ಇಬ್ಬರು ಮಕ್ಕಳು.
ಹಾಂ, ನಿಮ್ಮ ಹೆಸರೇನು?
ನನ್ನ ಹೆಸರು ಕುಮಾರ್ ಕೋರ್ಶೆಟ್ರು.
ಮತ್ತು ನಿಮ್ಮ ಮನೆಯವ್ರದ್ದು?
ರೇಣುಕಾ ಕೋರ್ಶೆಟ್ರು.
ಮತ್ತು ನಿಮ್ಮ ಹುಡುಗ್ರ ಹೆಸರು?
ಒಬ್ಬ ಸಾತ್ವಿಕ, ಒಬ್ಬ ವೇದಾಂತ.
ಹೌದಾ? ಎಲ್ಲಿ ಬರತ್ತಿದ್ದೀರಿ?
ನಾನು ನಮ್ಮ ಮನೆಗೆ ಧಾರವಾಡದಾಗ ತೇಜಸ್ವಿ ನಗರ.
ಬರತ್ತಿದ್ದೀರಿ?
ಹಾಂ.
ಆಯ್ತು.